ಕನ್ನಡದ ಬೆಳ್ಳಿ ಪರದೆಯ ಬಂಗಾರದ ಗೆರೆ ಕಲ್ಯಾಣ್ ಕುಮಾರ್. ಚೊಕ್ಕಣ್ಣ, ವೆಂಕಟರಂಗ, ಸಂಪತ್ ಕುಮಾರ್, ಸಂಪತ್ ಅಯ್ಯಂಗಾರ್ ಇವೆಲ್ಲ ಒಬ್ಬೇ ಒಬ್ಬ ನಾಯಕ ನಟನ ಹೆಸರು. ಅದು ಅವರು ಕಲ್ಯಾಣ್ ಕುಮಾರ್. kannada ಬೆಳ್ಳಿ ಪರದೆಯ ಬಣ್ಣದ ಮನುಷ್ಯನೆಂದೇ ಖ್ಯಾತಿ ಪಡೆದಿರುವ ಕಲ್ಯಾಣ್ ಕುಮಾರ್ ದೊಡ್ಡ ಹೆಸರು ಮಾಡಿದ್ದು ವಿ. ಅಮರಶಿಲ್ಪಿ ಜಕ್ಕಣ್ಣಾಚಾರಿ ಸಿನಿಮಾದ ಮೂಲಕ. ಈ ಚಿತ್ರ ಕನ್ನಡದ ಪ್ರಪ್ರಥಮ ಬಣ್ಣದ ಚಿತ್ರ ಎನ್ನುವ ಕಾರಣಕ್ಕೆ ಕಲ್ಯಾಣ್ ಕುಮಾರ್ ಅವರನ್ನ ಮಂದಿ ಪ್ರೀತಿಯಿಂದ ಬಣ್ಣದ ಮನುಷ್ಯ ಎಂದು ಕರೆದಿದ್ದು. ವಾಸ್ತವವಾಗಿ ಅಮರಶಿಲ್ಪಿ ಜಕ್ಕಣ್ಣಾಚಾರಿ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್ ಅವರ ಒರಗೆಯವರಾದ ರಾಜ್ಕುಮಾರ್ ಅಭಿನಯಿಸಬೇಕಾಗಿತ್ತು ಎನ್ನುವ ಪ್ರಶ್ನೆ ಮತ್ತು ಅನುಮಾನ ಆ ಕಾಲದ ಎಲ್ಲರಿಗೂ ಇದೆ. ಈ ಅನುಮಾನವನ್ನ ಪರಿಹರಿಸುವುದಕ್ಕೆ ಈ ಒಂದು ವಿಡಿಯೋ. ಹೌದು, ಈ ಚಿತ್ರಕ್ಕಾಗಿ ರಾಜ್ಕುಮಾರ್ ಅವರಿಗೆ ಮೇಕಪ್ ಮಾಡಿಸಿದ್ದು ನಿಜ. ಅದು ಮದರಾಸನ ಒಂದು ಸ್ಟುಡಿಯೋ. ಜಕ್ಕಣ್ಣಾಚಾರಿ ಪಾತ್ರಕ್ಕೆ ಆಯ್ಕೆಯಾದ ರಾಜ್ಕುಮಾರ್ ಅವರಿಗೆ ಮೇಕಪ್ ಹಾಕಿಸಿ ಒಂದು ಕಡೆ ಕೂರಿಸಿದ್ದರು. ಆದರೆ ಕರೆಯಲು ಯಾರೂ ಬರಲಿಲ್ಲ. ಒಂದಷ್ಟೊತ್ತು ಕಾದ್ರು. ನಿರ್ದೇಶಕ ರಂಗ ಅವರಿಂದ ಯಾವುದೇ ಕರೆ ಕೂಡ ಬರಲೇ ಇಲ್ಲ. ಕಾದು ಕಾದು ಸುಸ್ತಾದ ರಾಜ್ಕುಮಾರ್ ಮತ್ತು ಕಾಯುತ್ತಲೇ ಇದ್ದರು. ಆಗ ಯಾರೋ ಬಂದು ನೀವು ಮೇಕಪ್ ಕಳಚಿಬಿಟ್ಟು ಮನೆಗೆ ಹೋಗಬಹುದೆಂದು ನಿರ್ದೇಶಕರು ಹೇಳಿದ್ದಾರೆ ಎಂದರು. ಅಸಹನೆಯಿಂದ ರಾಜ್ಕುಮಾರ್ ಮರುಮಾತಾಡದೆ ಎದ್ದು ಹೊರಟು ಹೋದರು. ಯಾವ ರಾಜ್ಕುಮಾರ್ ಬಿಟ್ಟು ಹೋಗಿದ್ದ ಕುರ್ಚಿಯಲ್ಲಿ ಬಂದು ಕೂತವರೇ ಕಲ್ಯಾಣ್ ಕುಮಾರ್. ಆದರೆ ಮುಂದೊಮ್ಮೆ ಇದೇ ರಾಜ್ಕುಮಾರ್ ಅವರಿಗೆ ನಟ ಸಾರ್ವಭೌಮ ಬಿರುದು ಕೊಟ್ಟು ಅದೇ kannada ಚಿತ್ರರಂಗದ ಬಂಗಾರದ ಸಿಂಹಾಸನದಲ್ಲಿ ಕೂರಿಸಿ ಸಂಭ್ರಮ ಪಟ್ಟದ್ದು ಹಳೆಯ ಕತೆ. ಈಗ ನೇರವಾಗಿ ಕಲ್ಯಾಣ್ ಕುಮಾರ್ ಅವರ ಬದುಕಿನ ಕಡೆ ಬರೋಣ. ಇವರು ಹುಟ್ಟಿದ್ದು 1928ರ ಜುಲೈ 28ರಂದು, ನಿಧನರಾದದ್ದು 1999ರ ಆಗಸ್ಟ್ 1ರಂದು. ಕನ್ನಡದ ಮೊದಲ ವರ್ಣಚಿತ್ರದ ನಾಯಕನೆನ್ನುವ ಹಿರಿಮೆ ಗರಿಮೆ ಇವರದ್ದು. ಹುಟ್ಟೂರು ಬೆಂಗಳೂರು, ಮೂಲ ಹೆಸರು ಚೊಕ್ಕಣ್ಣ. ಈ ಹೆಸರು ಚಿತ್ರರಂಗಕ್ಕೆ ಸೂಟ್ ಆಗೋದಿಲ್ಲ ಎನ್ನುವ ಕಾರಣಕ್ಕೆ ಕಲ್ಯಾಣ್ ಕುಮಾರ್ ಎಂದು ಬದಲಾಯಿಸಿಕೊಳ್ಳಲಾಯಿತು. ಏಕೆಂದರೆ ಇವರು ಕಲ್ಯಾಣಮ್ಮನ ಕುಮಾರ, ಹೀಗಾಗಿ ಕಲ್ಯಾಣ್ ಕುಮಾರ್ ಆದರು. ನಾಟಕಗಳಲ್ಲಿ ಪಾತ್ರ ಮಾಡುತ್ತಿದ್ದ ಇವರು 1953ರಲ್ಲಿ ಮದರಾಸಿಗೆ ಹೋದರು. ನಿರ್ದೇಶಕ CV Raju ಇವರ ಪ್ರತಿಭೆಯನ್ನ ಗುರುತಿಸಿ 1954ರಲ್ಲಿ ನಟಶೇಖರ ಚಿತ್ರದ ನಾಯಕ ನಟನಾಗುವ ಮೂಲಕ ಚಿತ್ರರಂಗಕ್ಕೆ ಕರೆತಂದರು. ಮುಂದೆ ಓಹಿಲೇಶ್ವರ ಚಿತ್ರದ ಅದೇ ರಾಜ್ಕುಮಾರ್ ಅವರೊಂದಿಗೆ ನಟಿಸಿದರು.
ಸದಾರಾಮಯ್ಯ ಕಳ್ಳನ ಪಾತ್ರ ಇವರಿಗೆ ಜನಪ್ರಿಯತೆಯನ್ನ ತಂದುಕೊಟ್ಟಿತು. ಅಂದಹಾಗೆ ಈ ಪಾತ್ರವನ್ನ ನಿರ್ವಹಿಸಬೇಕೆನ್ನುವುದು ರಾಜ್ಕುಮಾರ್ ಅವರ ಆಸೆಯಾಗಿತ್ತಂತೆ. 1964ರಲ್ಲಿ ಕನ್ನಡದ ಮೊದಲ ವರ್ಣಚಿತ್ರ ಅಮರಶಿಲ್ಪಿ ಜಕ್ಕಣ್ಣಾಚಾರಿಯಲ್ಲಿ ನಾಯಕ ಪಾತ್ರವನ್ನ ಮಾಡಿದ್ರು. ಕಲ್ಯಾಣ್ ಕುಮಾರ್ ಓದಿದ್ದು ಬೆಂಗಳೂರಿನ ಆಚಾರ್ಯ ಪಾಠಶಾಲೆಯಲ್ಲಿ, ನಂತರ ನ್ಯಾಷನಲ್ ಹೈಸ್ಕೂಲ್, ಆಮೇಲೆ JJ ಪಾಲಿಟೆಕ್ನಿಕ್ನಲ್ಲಿ ಓದಿದ್ದಾರೆ. ದುರಂತವೆಂದರೆ ಮುಂದಿನ ಓದು ಇವರ ತಲೆಗೆ ಹತ್ತಲೇ ಇಲ್ಲ. ಹೀಗಾಗಿ cinema ಹುಚ್ಚಿನಿಂದ ಮನೆಯಲ್ಲಿ ಹೇಳದೆ ಕೇಳದೆ ಮದರಾಸಿಗೆ ಪ್ರಯಾಣ. ಪುಟ್ಟ ಹುಡುಗ ಜೂನಿಯರ್ ಆಗಿದ್ದಾತ ಎನ್ನುವ ಕಾರಣಕ್ಕೆ ಮದರಾಸನ ಸ್ಟುಡಿಯೋಲ್ಲೂ ಕೂಡ ಒಳಕ್ಕೆ ಬಿಟ್ಕೊಳ್ಳಿಲ್ಲ. ನೀನಿನ್ನೂ ಚಿಕ್ಕ ಹುಡುಗ, ದೊಡ್ಡವನಾದ ಮೇಲೆ ಬಾ ಎಂದು ಹೇಳಿ ಅಲ್ಲಿನ ಸೆಕ್ಯುರಿಟಿಯವರೇ ಇವರನ್ನ ಮತ್ತೆ ಬೆಂಗಳೂರಿಗೆ ಕಳಿಸಿಕೊಟ್ಟ ಘಟನೆಯೂ ನಡೆದಿತ್ತು. ಮುಂದೆ ಮುಂಬಯಿ ಪ್ರಯಾಣ. ಹೀಗೆ ಸಾಗುತ್ತದೆ ಕಲ್ಯಾಣ್ ಕುಮಾರ್ ಅವರ ಬದುಕಿನ ಜರ್ನಿ. ಒಮ್ಮೆ ಏನಾಯಿತು ಗೊತ್ತಾ? ಬೆಟ್ಟದ ಕಳ್ಳ ಶೂಟಿಂಗ್. ಬೇರೆ ಬೇರೆ ಭಾಷೆಯ ನಟ ನಟಿಯರೆಲ್ಲ ಬಂದಿದ್ದಾರೆ. ನಮ್ಮ ಕನ್ನಡಿಗರಿಗೆ ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ವಾಸ್ತವ್ಯದ ವ್ಯವಸ್ಥೆ ಮಾಡಿದ್ದಾರೆ ಅಂದುಕೊಂಡು ಹೋದರೆ ಕಲ್ಯಾಣ್ ಕುಮಾರ್ ಅವರಿಗೆ ಸಿಡಿಲು ಬಡದಂತೆ ಉತ್ತರ ಬಂತು. ನಿಮಗೆಲ್ಲ ಸ್ಟುಡಿಯೋದಲ್ಲೇ ವ್ಯವಸ್ಥೆ ಮಾಡಿದ್ದಾರೆ, ಅಲ್ಲಿಗೆ ಹೋಗಿ ಎಂದು ಅಲ್ಲಿನ ಗಾರ್ಡ್ ಹೇಳಿದಾಗ ಭೂಮಿ ಬಿರಿದಂತ ಅನುಭವ. ದೊಡ್ಡ ಪ್ರತಿಭಟನೆಯ ನಂತರ ಅದೇ ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ಕಲ್ಯಾಣ್ ಅವರಿಗೂ ಕೂಡ ವ್ಯವಸ್ಥೆ ಮಾಡಿಕೊಟ್ರು. ಮತ್ತೊಂದು ಗಾಸಿಪ್ ಹಂತದ ಸುದ್ದಿ ಹರಡಿದ್ದು ಹೀಗೆ. ಯಾವುದೋ ಚಿತ್ರದ ಶೂಟಿಂಗ್ ಒಂದು ಸ್ಟುಡಿಯೋಕ್ಕೆ ಹೋದ ರಾಜ್ಕುಮಾರ್ ಒಂದು ಕುರ್ಚಿಯಲ್ಲಿ ಕೂತಿದ್ರಂತೆ. ಸ್ವಲ್ಪ ಹೊತ್ತಿನಲ್ಲೇ ಅಲ್ಲಿಗೆ ಬಂದ ಕಲ್ಯಾಣ್ ಕುಮಾರ್ ತಮಾಷೆಗೆಂದು ಕುರ್ಚಿಯನ್ನ ಎಳೆದು ಬಿಟ್ರಂತೆ. ಆಯಾ ತಪ್ಪಿ ರಾಜ್ಕುಮಾರ್ ನೆಲಕ್ಕೆ ಬಿದ್ರಂತೆ. ಅಲ್ಲಿದ್ದ ಎಲ್ಲರೂ ಗೊಳ್ಳೆಂದು ನಕ್ಕರಂತೆ. ಅಷ್ಟಕ್ಕೆ ಖುಷಿಪಟ್ಟ ಕಲ್ಯಾಣ್ ಕುಮಾರ್ ಸ್ಟುಡಿಯೋದಿಂದ ಹೊರಗೆ ಹೋಗಿ ರಾಜ್ಕುಮಾರ್ ಬಿದ್ದದ್ದನ್ನೇ ದೊಡ್ಡ ಸುದ್ದಿ ಮಾಡಿದ್ರಂತೆ. ಆದರೆ ಅಂತ ರಾಜ್ಕುಮಾರನ್ನ ನಿಮಗೇನನ್ನಿಸ್ತು ಎಂದು ಪ್ರಶ್ನೆಯನ್ನ ಮಾಡಿದ್ರೆ ಅವರು ಉತ್ತರಿಸಿದ್ರಂತೆ, ನಾನು ಮತ್ತಷ್ಟು ಗಟ್ಟಿಯಾಗಬೇಕೆಂದು ಈ ಘಟನೆ ನಡೆದಿರಬಹುದು. ಕೊನೆಗೂ ಅಭಿಮಾನಿಗಳನ್ನ ದೇವರೆಂದು ಕರೆದು ತಾವೂ ಅವರ ಅಭಿಮಾನದ ಸಿಂಹಾಸನದ ಮೇಲೆ ಕೂತದ್ದು ಮಾತ್ರ ಈಗ ಇತಿಹಾಸ. ಅಶಕ್ತ ಕಲಾವಿದರಿಗಾಗಿಯೇ ನೆರವಾಗಲೆಂದು 1963ರಲ್ಲಿ ಅಶಕ್ತ ಕಲಾವಿದರ ಕಲ್ಯಾಣ ಸಮಿತಿಯನ್ನ ಸ್ಥಾಪಿಸಿದರು ಕಲ್ಯಾಣ್ ಕುಮಾರ್. ಅದರ ಸ್ಥಾಪಕ ಅಧ್ಯಕ್ಷರಾಗಿ 3 ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿದ್ರು.
ತಮ್ಮ ಅಭಿನಯದ ಚಿತ್ರಗಳ ವಿಶೇಷ ಪ್ರದರ್ಶನಗಳನ್ನು ತಾವೇ ವ್ಯವಸ್ಥೆಗೊಳಿಸಿ ಅದರಲ್ಲಿ ಬಂದ ಹಣವನ್ನು kannada ಚಳುವಳಿಯ ನೇತಾರ ರಾಮಮೂರ್ತಿ ಕುಟುಂಬಕ್ಕೆ ನೆರವು ಒದಗಿಸಿದ ಹೃದಯವಂತ ನಟ ಕಲ್ಯಾಣ್ ಕುಮಾರ್. ಮತ್ತೊಂದು ವಿಶೇಷವೆಂದರೆ kannada ಚಿತ್ರರಂಗದಲ್ಲಿ ಸ್ವಂತ ಕಾರು ಹೊಂದಿದ್ದ ಮೊದಲ ಕಲಾವಿದನೆನ್ನುವ ಹೆಗ್ಗಳಿಕೆ ಹೊಂದಿರುವವರು ಈ ಕಲ್ಯಾಣ್ ಕುಮಾರ್. ಮುಂದೆ ಇವರು ರಾಜಕೀಯ ನಾಯಕಿಯಾದ ಜಯಲಲಿತಾ ಅವರ ಜೊತೆಗೂ ಕೂಡ ನಟಿಸಿದ್ರು. ಚಿತ್ರರಂಗದಲ್ಲಿ ಅವಕಾಶಗಳ ಕೊರತೆಯುಂಟಾದಾಗ ಹಲವಾರು ವ್ಯಾಪಾರಕ್ಕೆ ಕೈಯೊಡ್ಡಿ ನಷ್ಟವನ್ನು ಅನುಭವಿಸಿದ್ರು. ನಂತರದ ದಿನಗಳಲ್ಲಿ ಕಿರುತೆರೆಯ ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ರು ಕಲ್ಯಾಣ್ ಕುಮಾರ್. 1999ರಲ್ಲಿ ನಿಧನರಾದರು. ಕಲ್ಯಾಣ್ ಕುಮಾರ್ ಅವರ ಪತ್ನಿ ರೇವತಿ ಕಲ್ಯಾಣ್ ಕುಮಾರ್. ಅಪ್ರತಿಮ ಪ್ರತಿಭಾವಂತೆಯಾದ ರೇವತಿ ನಾಲ್ಕಾರು ಚಿತ್ರಗಳನ್ನು ಪತಿಯ ಜೊತೆ ಸೇರಿ ನಿರ್ಮಿಸಿದ್ರು. ಇವರು ಜನಪ್ರಿಯ ಲೇಖಕಿಯೂ ಹೌದು. ಇವರು ಬರೆದ ಕತೆ ಕಾದಂಬರಿಗಳು ನಾಡಿನ ಜನಪ್ರಿಯ ಪತ್ರಿಕೆಗಳಲ್ಲಿ ಪ್ರಕಟವಾಯಿತು. ಪತಿ ಕಲ್ಯಾಣ್ ಕುಮಾರ್ ನಿರ್ದೇಶಿಸಿದ ಚಿತ್ರಗಳಿಗೆ ಕತೆ, ಸಂಭಾಷಣೆಯನ್ನ ಬರೆಯುತ್ತಿದ್ದುದು ಇವರೇ. ಅಂತೂ ಸಕಲಕಲಾ ವಲ್ಲಭೆಯಾಗಿರುವ ರೇವತಿ ಕಲ್ಯಾಣ್ ಕುಮಾರ್ ಪತಿಗೆ ತಕ್ಕ ಸತಿಯಾಗಿದ್ರು. ಇವರ ಪುತ್ರ ಭರತ್ ಕಲ್ಯಾಣ್ ಕುಮಾರ್ ಈಗಲೂ ತಮಿಳು ಚಿತ್ರರಂಗದಲ್ಲಿ ಕಿರುತೆರೆಯ ಧಾರಾವಾಹಿಗಳಲ್ಲಿ ನಟಿಸುತ್ತಿದ್ದಾರೆ.